ಅಯೋಧ್ಯೆ ರಾಮಜನ್ಮಭೂಮಿಯಲ್ಲಿ ಶ್ರೀರಾಮನ ಮಂದಿರದ ಉದ್ಘಾಟನೆಯಾಗುತ್ತಿರುವುದು ಇಡೀ ದೇಶಾದ್ಯಂತ ಸಂಭ್ರಮ ಮನೆ ಮಾಡುವಂತೆ ಮಾಡಿದೆ. ಇದೇ ವೇಳೆಯಲ್ಲಿ ರಾಮನಿಗೆ ಸಂಬಂಧಿಸಿದ ಅನೇಕ ಸ್ಥಳಗಳು ಬರುತ್ತಿದ್ದು, ಧಾರವಾಡದಲ್ಲಿ ಇರುವ ರಾಮನ ಬಂಟ ಹನುಮಂತನ ಕ್ಷೇತ್ರವೀಗ ಪ್ರವಾಸೋದ್ಯಮ ತಾಣವಾಗಿ ಅಭಿವೃದ್ಧಿ ಹೊಂದಲು ಅಣಿಯಾಗುತ್ತಿದೆ. ಇದರ ಮಾಹಿತಿ ಇಲ್ಲಿದೆ ನೋಡಿ.
ಇದು ಧಾರವಾಡದ ಹೊರವಲಯದ ನುಗ್ಗಿಕೇರಿ ಗ್ರಾಮದ ಕೆರೆ ದಂಡೆಯ ಮೇಲಿರೋ ಹನುಮಂತ ದೇವರ ದೇವಸ್ಥಾನ. ನುಗ್ಗಿಕೇರಿ ಹನುಮಂತ ಪುರಾಣ ಮತ್ತು ಐತಿಹಾಸಿಕ ಹಿನ್ನೆಲೆ ಹೊಂದಿದಾತ. ಹೀಗಾಗಿ ಇಲ್ಲಿ ಪ್ರತಿ ಶನಿವಾರ ಸಾವಿರಾರು ಜನ ಬರ್ತಾರೆ. ಉಳಿದ ದಿನಗಳಲ್ಲಿಯೂ ದೂರದ ಊರುಗಳ ಭಕ್ತರು ಬರ್ತಾನೆ ಇರ್ತಾರೆ. ಇಂತಹ ದೇವಸ್ಥಾನವನ್ನ ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗ್ತಿರುವ ಹಿನ್ನೆಲೆ ಇಟ್ಕೊಂಡು ವಿಶೇಷವಾಗಿ ಅಭಿವೃದ್ಧಿ ಮಾಡುವುದಕ್ಕೆ ಸರ್ಕಾರ ಮುಂದಾಗಿದೆ. ಹೌದು, ಧಾರವಾಡದ ಟೋಲ್ ನಾಕಾದಿಂದ ಈ ದೇವಸ್ಥಾನದವರೆಗೆ 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಶೋರ್ ರಸ್ತೆ ಮಾಡುವುದಕ್ಕೆ ಶಾಸಕ ಅರವಿಂದ ಬೆಲ್ಲದ್ ಚಾಲನೆ ನೀಡಿದ್ದಾರೆ. 12 ಮೀಟರ್ ಕಾಂಕ್ರೀಟ್ ರಸ್ತೆ ಹಾಗೂ ದೇವಸ್ಥಾನದವರೆಗೂ ಹೋಗಿ ಬರುವ ಪಾದಚಾರಿಗಳಿಗೆ ಪ್ರತ್ಯೇಕ ಕಾರಿಡಾರ್ ಮಾಡಲಿದ್ದಾರೆ. ಜೊತೆಗೆ ನುಗ್ಗಿಕೇರಿ ಕ್ಷೇತ್ರವನ್ನ 10 ಕೋಟಿ ರೂಪಾಯಿ ಅನುದಾನದಲ್ಲಿ ಅಭಿವೃದ್ಧಿ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಕೇಂದ್ರ ಸರ್ಕಾರದ ವಿಶೇಷ ಅನುದಾನದಿಂದ ಈ ಕೆಲಸ ಆಗ್ತಿದೆ ಅಂತ ಶಾಸಕ ಬೆಲ್ಲದ್ ಹೇಳಿದ್ದಾರೆ.
ನಮ್ಮ ಧಾರವಾಡದ ಅತ್ಯಂತ ಪ್ರಸಿದ್ಧ ಯಾತ್ರಾ ಸ್ಥಳ ಅಂತಂದ್ರೆ ನುಗ್ಗಿಕೇರಿ ಹನುಮಪ್ಪನ ದೇವಸ್ಥಾನ. 40 ಕೋಟಿ ರೂಪಾಯಿದಲ್ಲಿ ಇವತ್ತು ನಮ್ಮ ಹುಬ್ಬಳ್ಳಿ ಟೋಲ್ ನಾಕ ಅಂತ ಏನಂತೇವಿ, ಆ ಟೋಲ್ ನಾಕದಿಂದ ಹಿಡ್ಕೊಂಡು ನುಗ್ಗಿಕೇರಿ ಹನುಮಪ್ಪನ ದ್ವಾರ ಬಾಗಿಲು ತನಕ ಈ ರಸ್ತೆ ಅಭಿವೃದ್ಧಿ ಕಾರ್ಯವನ್ನು ಇದರಲ್ಲಿ ತೆಗೆದುಕೊಂಡಿದ್ದೆ. 40 ಕೋಟಿ ರೂಪಾಯಿದಲ್ಲಿ ಇದು ಟೆಂಡರ್ ಶ್ಯೂರ್ ಸ್ಪೆಸಿಫಿಕೇಷನ್ ಪ್ರಕಾರ ಆಗ್ತಿರುವಂಥ ರಸ್ತೆ. ಉತ್ತಮವಾದ 12 ಮೀಟ್ರಿನ ಕಾಂಕ್ರೀಟ್ ರಸ್ತೆ ಆಗ್ತೈತಿ. ಆಮೇಲೆ ಅದ್ರ ಪಕ್ಕದಲ್ಲಿ ಒಳ್ಳೆಯ ಫುಟ್ಪಾತ್ ಆಗ್ತೈತಿ, ಲೈಟಿಂಗ್ ಆಗ್ತೈತಿ. ಮತ್ತು ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಆದಮೇಲೆ ಕುತ್ಕೊಳ್ಳೋಕೆ ಕುರ್ಚಿಗಳನ್ನು ಕೂಡ ನಾವು ಮಾಡ್ತೀವಿ. ಆಮೇಲೆ ಸ್ವಲ್ಪ ಊರು ದಾಟಿದ ಮೇಲೆ ಅಲ್ಲದು ಸ್ವಲ್ಪ ಕುಡಿಯಾಕದು ನೀರಿಂದದು ವ್ಯವಸ್ಥೆ ಮಾಡ್ತೈತಿ. 40 ಕಿಲೋಮೀಟ್ರ್ 40 ಕೋಟಿ ರೂಪಾಯಿದಲ್ಲಿ ಈಗ ಆಗ್ತಿರುವಂಥ ಈ ರಸ್ತೆ.
ಈ ನುಗ್ಗಿಕೇರಿ ದೇವಸ್ಥಾನ ಜಾಗೃತ ತಾಣವಾಗಿ ಜನಜನಿತವಾಗಿದೆ. ದೇಶದ ನಾನಾ ಕಡೆಯಿಂದ ಭಕ್ತರು ಇಲ್ಲಿಗೆ ಬರ್ತಾರೆ. ಜನಮೇಜಯ ರಾಜ ತನ್ನ ಮೇಲಿನ ಸರ್ಪಹತ್ಯಾ ದೋಷ ನಿವಾರಣೆಗಾಗಿ ದೇಶದ ಪ್ರಮುಖ ಸ್ಥಳಗಳಲ್ಲಿ ಹನುಮಂತ ದೇವರ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಿದ್ದ. ಹಾಗೆ ಪ್ರತಿಷ್ಠಾಪನೆಗೊಂಡ ಮೂರ್ತಿ ಇದಾಗಿತ್ತು. ಆದರೆ ಕಾಲಕ್ರಮೇಣ ದಾಳಿಕೋರರ ಹಾವಳಿ ಹೆಚ್ಚಾದಾಗ ನುಗ್ಗಿಕೇರಿ ಗ್ರಾಮಸ್ಥರು ಇಲ್ಲಿರೋ ಕೆರೆಯಲ್ಲಿ ಮೂರ್ತಿಯನ್ನ ಮುಚ್ಚಿ ಹಾಕಿದ್ರು. ಬಳಿಕ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿದ್ದ ವ್ಯಾಸರಾಜರ ಕನಸಿನಲ್ಲಿ ಮೂರ್ತಿ ಬಂದಿತ್ತು. ಅವರು ಇಲ್ಲಿಗೆ ಬಂದು ಕೆರೆಯಿಂದ ಹನುಮಂತ ದೇವರ ಮೂರ್ತಿಯನ್ನ ಹೊರತೆಗೆದು ಪುನರ್ ಪ್ರತಿಷ್ಠಾಪನೆ ಮಾಡಿರೋ ಹಿನ್ನೆಲೆ ಈ ಕ್ಷೇತ್ರಕ್ಕಿದೆ. ಇಂದಿಗೂ ಪ್ರತಿ ಶನಿವಾರ ಸಾವಿರಾರು ಜನ ಬರ್ತಾರೆ. ಉಳಿದ ದಿನಗಳಲ್ಲಿಯೂ ಭಕ್ತರು ಬರ್ತಾನೆ ಇರ್ತಾರೆ. ಹೀಗಾಗಿ ಇಂತಹ ಕ್ಷೇತ್ರದ ಅಭಿವೃದ್ಧಿಗೆ ಮುಂದಾಗಿರುವುದು ದೇವಸ್ಥಾನದವರಿಗೂ ಖುಷಿ ಕೊಟ್ಟಿದೆ. ಒಟ್ಟಾರೆಯಾಗಿ ರಾಮ ಮಂದಿರ ಉದ್ಘಾಟನೆಯ ಶುಭ ಮುಹೂರ್ತದಿಂದಾಗಿ ಈಗ ಆತನ ಪರಮ ಭಕ್ತ ಹನುಮಂತನ ಕ್ಷೇತ್ರಗಳಿಗೂ ಶುಕ್ರ ದೆಸೆ ಒದಗಿ ಬಂದಂತಾಗಿದ್ದು, ಭವಿಷ್ಯದಲ್ಲಿ ನುಗ್ಗಿಕೇರಿ ಹನುಮಂತ ದೇವರ ದೇವಸ್ಥಾನ ರಾಜ್ಯದ ಪ್ರಮುಖ ಪ್ರವಾಸಿ ತಾಣವಾಗಿ ಬೆಳೆಯುವುದರಲ್ಲಿ ಎರಡು ಮಾತಿಲ್ಲ. Vittal Karadigudda, Zee Kannada News, Dharwad.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.